ಛೇ, ಇವರೊಬ್ರು ಯಾವಾಗಲೂ ಕೆಲಸ ಕೆಲಸ ಅಂತಾನೆ ಇರ್ತಾರೆ. ಮಗು ಊಟಕ್ಕಿಂತ ಮುಂಚೆ ಇದ್ದಿದ್ದ ಪ್ರೀತಿ ಕಾಳಜಿ ಇವಾಗ ಯಾಕೋ ಕಮ್ಮಿ ಆಗಿದೆ ಅಂತ ಅನಿಸ್ತಾ ಇದೆ. ಮುಂಚೆಗಾದ್ರೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ತುಂಬ ಕಾಲ ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ತಿನ್ನೋದಕ್ಕಾಗ್ಲಿ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಎಲ್ಲ ತಂದ್ಕೊಡೋರು. ಆದರೆ ಈಗ ಏನೂ ಇಲ್ಲ. ನಾನು ಕಾಯ್ತಾ ಕೂತಿರ್ಬೇಕು, ಏನಾದ್ರು ತರ್ತಾರೇನೋ, ಏನಾದರೂ ಕೊಡಿಸ್ತಾರೇನೋ ಅಂತ, ಇಲ್ಲ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಾರೇನೋ ಅಂತ. ಹ್ಞೂ ಎಲ್ಲೂ ಇಲ್ಲ. ಕೇಳಿದ್ರೆ ಮಗು ಇದೆಯಲ್ಲ ಇದೊಂದು ಹೇಳ್ತಾರೆ. ಮಗು ನೋಡಿದ್ರೆ ಅತ್ತೆ ಕೊಡೋದೇ ಇಲ್ಲ ನನ್ನ ಕೈಲಿ, ಯಾವಾಗ ನೋಡ್ರೆ ಅವರೇ ಇಟ್ಕೊಂಡಿರ್ತಾರೆ. ನನಗೂ ಬೇಜಾರಾಗುತ್ತೆ, ಏನು ಮಾಡಲಿ, ಬರೀ ಮನೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡು, ಪಾತ್ರೆ ತೊಳಿ, ಬಟ್ಟೆ ಹೋಗಿ ಅಡುಗೆ ಮಾಡು, ಬರೀ ಇದೇ ಆಗೋಯ್ತು ನನ್ನ ಜೀವನ.
ಶಿಲ್ಪ, ಶಿಲ್ಪ, ಅರೆ ಏನ್ ಮಾಡ್ತಿದ್ಯಾ ಶಿಲ್ಪ? ಕೂಗೋದ್ ಕೇಳಿಸ್ತಾ ಇಲ್ವಾ?
ಹಬ್ಬಬ್ಬಾ ಬಂದ್ರು, ಅಲ್ಲೇ ಕರಿಯೋದಕ್ಕೆ ಶುರು ಮಾಡಿದ್ರು. ಮತ್ತಿವಾಗ ಏನ್ ಕೆಲಸ ಹೇಳ್ಬೇಕು ನನಗೆ?
ಶಿಲ್ಪ!
ರೀ, ಅಡ್ಗೆ ಮನೇಲಿ ಇದ್ದೀನಿ ಬಂದ್ರಪ್ಪ. ಅಲ್ಲಿಂದನೇ ಕೂಗ್ತೀರಾ, ಎಲ್ಲ ಇದ್ದಿತ್ತವಳೆ ಆಗ್ಬೇಕಾ ನಿಮ್ಗೆ? ಇನ್ನೂ ಅಡ್ಗೆ ಕೂಡ ಮಾಡಿಲ್ಲ ನಾನು, ಏನ್ ಮಾಡ್ಲಿ ಅಂತ ನೋಡ್ತಿದ್ದೀನಿ. ಬನ್ನಿ ಅಡ್ಗೆ ಮನೆಗೆ.
ಯಾಕೆ ಯಾಕೆ ಶಿಲ್ಪ ಬೆಳಿಗ್ಗೆ ಬೆಳಿಗ್ಗೆ ಹಿಂಗ್ ಮಾತಾಡ್ತಿದ್ಯಾ?
ಮತ್ತಿನ್ನೇನ್ರಿ, ನನಗೂ ಸಾಕಾಗೋಗಿದೆ, ತಲೆ ಜಿಡ್ಡು ಹಿಡಿತಾ ಇದೆ ನನಗೆ ಜಿಡ್ಡು.
ಜಿಡ್ಡು ಯಾಕೆ? ನಿನ್ನೆ ಎಣ್ಣೆ ಹಾಕೊಂಡಿದ್ದ ತಲೆಗೆ ನೀಟಾಗಿ ಸ್ನಾನ ಮಾಡಿಲ್ಲ ಅಂತ ಅನ್ಸುತ್ತೆ ನೀನು. ಬೇರೆ ಶಾಂಪು ತಂದ್ಕೊಡ್ತೀನಿ ಇರು, ನೀಟಾಗಿ ಜಿಡ್ಡೆಲ್ಲ ಹೋಗುತ್ತೆ.
ಅಯ್ಯೋ, ಹೋಗಿ ಹೋಗಿ ನಿಮಗೆ ಹೇಳ್ತೀನಲ್ಲ, ನಾನು ಹೇಳಿದ್ದು ಆ ಜಿಡ್ಡಲ್ಲ, ತಲೆ ಕೆಡ್ತಾ ಇದೆ ನನಗೆ ಅಂತ ಹೇಳ್ತಾ ಇದ್ದೀನಿ.
ತಲೆನಾ? ಯಾಕೆ, ಏನಾಯ್ತು? ತಲೆನೋವೇನಾದ್ರು ಬಂತಾ? ಈಗ ನೋಡಮ್ಮ, ತುಂಬಾ ಬಿಸಿಲು ಹೊರಗಡೆ, ಈ ತಲೆನೋವು ಬರೋದೆಲ್ಲ ಸಹಜ ಇಂಥ ಟೈಮಲ್ಲಿ. ಇರು, ಮೊದಲು ಮನೆಗೊಂದು ಎ ಸಿ ಹಾಕ್ಸ್ತೀನಿ.
ಎಲ್ಲ ನನ್ನ ಕರ್ಮ, ನಿಮ್ಗೆ ಅರ್ಥ ಮಾಡ್ಸಕ್ಕಾಗೋದಿಲ್ಲ. ಕೆಲವು ಸೂಕ್ಷ್ಮ ವಿಷಯಗಳನ್ನ ನೀವೇ ಅರ್ಥ ಮಾಡ್ಕೋಬೇಕು ರೀ, ಎಲ್ಲ ನಾನು ಬಿಡಿಸಿ ಬಿಡಿಸಿ ಹೇಳೋದಕ್ಕಾಗಲ್ಲ.
ಅರೆ ಶಿಲ್ಪ, ಏನೇನು ಯಾವತ್ತು ಕೋಪ ಮಾಡ್ಕೊಳ್ದೇ ಇದ್ದವಳು, ಈ ರೀತಿ ಮಾತಾಡದೇ ಇದ್ದವಳು, ಇವತ್ತು ಈ ರೀತಿ ಮಾತಾಡ್ತಿದ್ಯಲ್ಲ. ಇವಾಗ ನಾನು ಏನಂದೆ ಅಂತದ್ದು? ಆ ನೀನ್ ಏನ್ ಹೇಳ್ತಿದ್ಯಾ ಅದೇನ್ ಬಾಯ್ ಬಿಟ್ಟು ನೇರವಾಗಿ ಹೇಳು. ಹಿಂಗೆ ಇಂಡೈರೆಕ್ಟ್ ಆಗಿ ಹೇಳಿದ್ರೆ ನನಗೆ ಅರ್ಥ ಆಗೋದಿಲ್ಲ ಶಿಲ್ಪ. ಏನ್ ಸಮಸ್ಯೆ ನಿಂದು?
ರೀ, ಅದೇನ್ ಗೊತ್ತಾ, ನೀವು ನೀವಿದ್ದೀರಲ್ಲ ನೀವು, ಅದು ನಿಮ್ಗೆ ನನ್ನ ಮೇಲೆ ಇತ್ತೀಚೆಗೆ ಪ್ರೀತಿನೇ ಕಮ್ಮಿ ಆಗ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ ರೀ ನನಗೆ.
ಏನು ಏನ್ ಮಾತಾಡ್ತಿದ್ಯಾ ಶಿಲ್ಪ ನೀನು?
ಹೌದು ರೀ, ನಾನು ನಿಜಾನೇ ಹೇಳ್ತಾ ಇದ್ದೀನಿ ಗೊತ್ತಾ. ಮೊದಲು ಮೊದಲು ಪಾಪ ಊಟದಕ್ಕಿಂತ ಮುಂಚೆಗೆ ಎಷ್ಟು ಪ್ರೀತಿ ಮಾಡ್ತಿದ್ರಿ ನೀವು ನನ್ನ, ಏನೆಲ್ಲ ತಂದ್ಕೊಡ್ತಿದ್ರಿ, ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತಿದ್ರಿ. ಆದರೆ ಇವಾಗ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೀರಾ ಅಲ್ವಾ? ನನಗೆ ಗೊತ್ತು. ಏನಾದರೂ ಕೇಳಿದ್ರೆ ಸಾಕು ಕರ್ಕೊಂಡೋಗಿ ಹೊರಗಡೆ ಅಂತ, ಪಾಪು ಇದ್ದಾನೆ ಅಂತ ಒಂದು ಹೇಳ್ಬಿಡ್ತೀರಾ. ಪಾಪು ಇದ್ರೆ ಏನಾಯ್ತು, ನಾನೇನು ಇವಾಗ ಬಾಣ್ತಿನ ಹೇಳಿ ಹೊರಗಡೆ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಕ್ಕೆ? ಹೋಗ್ಲಿ, ಹೊರಗಡೆದ್ ಬಿಡಿ, ಮನೇಲೂ ಅಷ್ಟೇನೆ. ನನಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ಎಲ್ಲ ತಗೊಬರ್ತಿದ್ರಿ ಮುಂಚೆ, ಸತಾಯಿಸ್ತಿದ್ರಿ, ಏನ್ ತಂದಿದ್ದೀನಿ ನೋಡು, ಏನ್ ತಂದಿದ್ದೀನಿ ಹೇಳು ನೋಡೋಣ ಅಂತ. ಆದ್ರೆ ಇವಾಗ ಆ ಪ್ರೀತಿನೇ ಇಲ್ಲ, ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ. ಬರೀ ಕೆಲಸ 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 ಅಂತ ಅಂತೀರಾ. ನನ್ನ ಜೊತೆ ಪ್ರೀತಿಯಿಂದ ಎರಡು ಮಾತಾಡೋಕ್ಕೂ ನಿಮ್ಗೆ ಟೈಮ್ ಇಲ್ಲ. ನನಗೆಷ್ಟು ಬೇಜಾರಾಗ್ತಿದೆ ಗೊತ್ತಾ? ನಾನೇನು ಮುದುಕಿ ಆಗೋದ್ನಾ ಹೇಳಿ? ಒಂದು ಮಗು ಆದ ತಕ್ಷಣ ಬ್ಯುಸಿ ಆಗ್ಬಿಡ್ಬೇಕಾ?
ಲೇ ಶಿಲ್ಪ, ಹಂಗಲ್ಲ ಕಣೆ ಅದು. ಇದಾ ನಿನ್ ಸಮಸ್ಯೆ? ಒಳ್ಳೆ ಕತೆ ಕಣೆ ನಿಂದು. ನೀನಿನ್ನು ಚಿಕ್ಕ ಹುಡುಗಿ ತರಾನೇ ಆಡ್ತೀಯಲ್ಲ ಶಿಲ್ಪ. ನಮ್ಗೆ ಒಂದ್ ಮಗು ಆಗಿದೆ, ಅಪ್ಪ ಅಮ್ಮ ಆಗಿದೀವಿ, ಎಂತ ದೊಡ್ಡ ಜವಾಬ್ದಾರಿ ಗೊತ್ತಾ ಅದು? ಅಪ್ಪ ಅಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಮಕ್ಕಳು ಹೇಗೋ ಬೆಳೆದು ದೊಡ್ಡೋರಾಗ್ಬಿಡ್ತಾರೆ ಹಂಗ ಅನ್ಕೊಂಡ್ಬಿಟ್ಟಿದ್ಯಾ? ನನ್ ಮಗನ್ನ ಒಳ್ಳೆ ಸ್ಕೂಲ್ಗೆ ಹಾಕ್ಬೇಕು ಅಂದ್ರೆ ನಾನು ಇವಾಗ್ಲಿಂದಾನೇ ಸ್ವಲ್ಪ ದುಡ್ಡೆಲ್ಲ ಕೂಡಿಕ್ಬೇಕು, ಮತ್ತೆ ಅವನ ಫೀಸ್ಗೆ ಮತ್ತೆ ಮುಂದಕ್ಕೆ ಅವನ ಫ್ಯೂಚರ್ಗೆ ಎಲ್ಲ ಬೇಕಲ್ವೇನೆ ದುಡ್ಡು. ಅದಕ್ಕೆ ನಾನು ಸ್ವಲ್ಪ ಕೆಲ್ಸದ ಕಡೆ ಗಮನ ಕೊಟ್ಟಿದ್ದೀನಿ ಅಷ್ಟೇ. ಬೇರೆ ಏನಾದರೂ ಸ್ವಂತ ಬಿಸ್ನೆಸ್ ಮಾಡೋಣ ಅಂತ.
ಏನು ಬಿಸ್ನೆಸ್ಸಾ?
ಹೌದು ಶಿಲ್ಪ, ಏನಾದರೂ ಸ್ವಂತವಾಗಿ ಬಿಸ್ನೆಸ್ ಮಾಡೋಣ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀವಿ, ತಿಂಗಳು ಸಂಬಳ ತಗೋತೀವಿ, ಬರೀ ಲಿಮಿಟ್ ಸಂಬಳ, ಎಕ್ಸ್ಟ್ರಾ ಏನೂ ಸಿಗೋದಿಲ್ಲ. ಅದಕ್ಕೆ ಒಂದು ಒಳ್ಳೆ ಬಿಸ್ನೆಸ್ ಮಾಡಿಬಿಟ್ರೆ ಕೆಲಸನೂ ಬೇಡ ಏನು ಬೇಡ, ನಮ್ಮ ಫುಲ್ ಎಫರ್ಟ್ನು ಆ ಬಿಸ್ನೆಸ್ ಮೇಲೆ ಹಾಕ್ಬೋದಲ್ವಾ?
ಅಲ್ಲ ರೀ, ಏನು ಬಿಸ್ನೆಸ್ ಮಾಡೋದು ಅಂತ ಇರೋದೊಂದು ಯಾವುದೋ ಕೆಲಸ ಅಂತ ಮಾಡ್ತಿದ್ದೀರಾ, ಅದನ್ನೇ ಮಾಡ್ಕೊಂಡು ಹೋಗ್ಬೋದೇನೋಪ್ಪ. ಆ, ಏನೋ ಬಿಸ್ನೆಸ್ ಮಾಡಕ್ ಹೋಗಿ ಆಮೇಲೆ ಕೆಲ್ಸಕ್ಕೆ ತೊಂದರೆ ಮಾಡ್ಕೋಬೇಡಿ ನೀವು.
ಇಲ್ಲ ಶಿಲ್ಪ, ಹಂಗಲ್ಲ. ನನ್ನ ಫ್ರೆಂಡು ಅವನು ಕೂಡ ಅಷ್ಟೇನೆ, ಅವನಿಗೂ ಒಂದು ಒಳ್ಳೆ ಕೆಲಸ ಇತ್ತು ಕಣೆ. ಆ ಕೆಲಸ ಜೊತೆ ಅವನು ಒಂದು ತರಕಾರಿ ಅಂಗಡಿ ಓಪನ್ ಮಾಡ್ದ. ಅದು ಫುಲ್ಲು ಆರ್ಗ್ಯಾನಿಕ್ ಆಗೇ ಮಾಡಿರೋದು. ಹೊರಗಡೆ ಕೆಮಿಕಲ್ಸ್ ಹಾಕ್ತೇನೆ, ಮನೇಲೆ ಗೊಬ್ಬರ ತಯಾರಿಸಿ ಅದನ್ನ ಹಾಕಿ ಚೆನ್ನಾಗಿ ಬೆಳೆದಿದ್ದ ಕಣೆ. ಅವನ್ ಬೆಳೆದಿರೋ ಅಂತ ತರಕಾರಿ, ಸೊಪ್ಪು, ಹಣ್ಣುಗಳನ್ನೇ ಮಾರ್ತಾ ಬಂದ. ಒಳ್ಳೆ ಲಾಭನೇ ಸಿಕ್ತು ಗೊತ್ತಾ. ಆಮೇಲೆ ಅವನು ಅವನ ಕೆಲ್ಸನ ಬಿಟ್ಟು ಇವಾಗ ಇಡೀ ಫುಲ್ ಎಫರ್ಟ್ನ ಅವನ ಅಂಗಡಿ ಮೇಲೆ ಹಾಕಿದ್ದಾನೆ. ಅವನು ರೀಸೆಂಟಾಗಿ ಒಂದು ಮನೆ ಕೂಡ ತಗೊಂಡಾಗುತ್ತಾ, ಬರೀ ತರಕಾರಿ ಅಂಗಡಿಯಿಂದ.
ಹೌದೇನ್ರಿ, ತರಕಾರಿ ಅಂಗಡಿ ಅಷ್ಟೊಂದು ಲಾಭ ಇದೆಯಾ?
ತರಕಾರಿ ಅಂಗಡಿ ಅಂತಾನೆ ಅಲ್ಲ, ಏನೇ ಮಾಡ್ಲಿ ಬೇರೆ ಯಾರ್ದಕ್ಕೂನೋ ದುಡಿಯೋದಕ್ಕಿಂತ ನಮ್ದೇ ಆದ ಏನಾದ್ರೂ ಸ್ವಂತವಾಗಿ ಮಾಡಿದ್ರೆ, ಫುಲ್ ಎಫರ್ಟ್ನು ಅದ್ರ ಮೇಲೆ ಹಾಕಿ ಕಷ್ಟಪಟ್ಟು ದುಡಿದ್ರೆ ಖಂಡಿತವಾಗ್ಲೂ ಪ್ರತಿಫಲ ಸಿಗುತ್ತಲ್ವಾ? ಇವಾಗ ಎಕ್ಸಾಂಪಲ್ಗೆ ನಿಮ್ಮ ಅಮ್ಮ ಅವರು, ಅಂದ್ರೆ ನಮ್ಮ ಅತ್ತೆಯವರು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಓಪನ್ ಮಾಡಿದ್ರು ನಿಮ್ಮ ಹಳ್ಳಿಲಿ. ಸ್ಟಾರ್ಟಿಂಗಲ್ಲಿ ಅಷ್ಟೇನು ಲಾಭ ಇಲ್ದಿದ್ರು ಇವಾಗ ಒಳ್ಳೆ ಲಾಭ ಆಗ್ತಿದೆ ಅಲ್ವಾ? ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ, ನಾವು ಏನಾದರೂ ಸಿಂಪಲ್ ಆಗಿ ಏನಾದರೂ ಸ್ಟಾರ್ಟ್ ಮಾಡೋಣ. ನೀನ್ ನನಗೆ ಸಪೋರ್ಟ್ ಮಾಡ್ತೀನಿ ಅನ್ನಂಗಿದ್ರೆ.
ನಾನಾ?
ಹೌದು ಶಿಲ್ಪ, ಹೊಸದ್ರಲ್ಲಿ ಆ, ಕೆಲ್ಸಕ್ಕೆ ಅಂತ ತಗೊಂಡ್ರೆ ಯಾರನ್ನಾದ್ರೂ ಅವ್ರಿಗೂ ಸಂಬಳ ಕೊಡ್ಬೇಕಾಗುತ್ತೆ, ನಮಗೆ ಲಾಭ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅಂಥದ್ರಲ್ಲಿ ಕೆಲ್ಸಕ್ಕೆ ಇಟ್ಕೊಂಡು ಅವ್ರಿಗೆ ಹೇಗೆ ಸಂಬಳ ಕೊಡೋದು, ನಮಗೆ ಲಾಸ್ ಅಲ್ವಾ? ಅದಕ್ಕೇನೆ ನಾವಿಬ್ರೇ ಏನಾದರೂ ಮಾಡೋಣ ಅಂತ.
ಅ- ಅಲ್ಲ ರೀ, ನಾನೇನು ಮಾಡೋಕ್ಕಾಗುತ್ತೆ ಹೇಳಿ? ನನಗೇನು ಗೊತ್ತಿಲ್ವಲ್ಲ.
ಹ್ಮ್ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ ಏನ್ ಮಾಡ್ಬೋದು ಅಂತ. ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿರು, ಮತ್ತೆ ನೀನು ಕೂಡ ಯೋಚನೆ ಮಾಡು ನಿನ್ ಕೈಲಿ ಏನ್ ಮಾಡೋಕ್ಕಾಗುತ್ತೆ ಅಂತ. ತರಕಾರಿ ತರಕಾರಿ, ಕ್ಯಾರೆಟು, ಬೀಟ್ರೋಟು, ಆಲೂಗೆಡ್ಡೆ, ಆಗ್ಲಕಾಯಿ, ನುಗ್ಗೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ ಬದನೆಕಾಯಿ.
ಅವ್ವಾ ಶಿಲ್ಪ, ಹುಡಗವ ತರಕಾರಿ ಬಂದೈತಿ ತಗೋ ಹೋಗು. ಫ್ರಿಡ್ಜ ನೋಡ್ರೆ ಒಂದು ತರಕಾರಿ ಇಲ್ಲ ಏನಿಲ್ಲ, ಹುಡಗ್ ತಗೋಬೋಗು. ಹೌದು ರೀ, ತರಕಾರಿನೇ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಇರಿ, ಹೋಗಿ ತರಕಾರಿ ತಗೊಂಬರ್ತೀನಿ.
ಹ್ಮ್ ಸರಿ ಶಿಲ್ಪ, ಆದ್ರೆ ಇವಾಗ ಬಂದಿದ್ದಾನಲ್ಲ ತಳ್ಳೆ ಗಾಡಿಯವನು, ಅವನು ತಿಂಗ್ಳಿಗೆ ಎಷ್ಟು ದುಡಿತಾನೆ ಗೊತ್ತಾ?
ಎಷ್ಟು ದುಡಿಬೋದು? ಒಂದು ಹತ್ತು ಸಾವಿರ ರೂಪಾಯಿ ದುಡಿಬೋದಾ?
ಅಯ್ಯೋ ದಡ್ಡಿ, ತಿಂಗ್ಳಿಗೆ ಕಮ್ಮಿ ಅಂದ್ರೂ ಮೂವತ್ತರಿಂದ ನಲ್ವತ್ತು ಸಾವಿರ ದುಡಿತಾನೆ.
ಒಂದೊಂದ್ಸರಿ ಇನ್ನೂ ಜಾಸ್ತಿನೇ ಲಾಭ ಸಿಗುತ್ತೆ ಅವನಿಗೆ.
ಏನು ಅಷ್ಟೊಂದು ಬರುತ್ತಾ ರೀ?
ಹೌದು, ಮತ್ತೆ ಇವರೆಲ್ಲ ಹೊರಗಡೆ ಕಮ್ಮಿ ರೇಟಿಗೆ ಕೊಂಡ್ಕೊಂಡು ಇಲ್ಲಿ ಬಂದು ಜಾಸ್ತಿ ರೇಟಿಗೆ ಮಾರ್ತಾರೆ. ಆದ್ರೆ ಅವರೇ ಬೆಳೆದು ಅವರೇ ಮಾರೋ ಥರ ಇದ್ರೆ ಇನ್ನೂ ಒಳ್ಳೊಳ್ಳೆ ಲಾಭಗಳು ಸಿಗುತ್ತೆ ಅವ್ರಿಗೆ.
ಹ್ಮ್ ಹೌದು ರೀ. ಇರಿ, ಹೋಗ್ಬಿಟ್ಟು ತರಕಾರಿ ತಗೊಂಡ್ಬರ್ತೀನಿ, ಹೊರಟೋಗ್ಬಿಡ್ತಾನೆ ಆಮೇಲೆ.
ಸರಿ ಸರಿ ಹೋಗು, ಆಮೇಲೆ ನಾನು ಹೇಳಿದ್ರ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ.
ಹಾಂ ರೀ ಆಯ್ತು. ಅತ್ತೆ ಪಾಪ ಇಲ್ಲಿ ಯಾಕವ ಹಿಂಗ ಗಾಬರಿ ಆಗ್ತ್ಯಾ? ಪಾಪನ ಒಳಗಡೆ ಮಲಗಿಸಿದೀನಿ. ಬಿಸಿಲು ನೋಡು ಹೆಂಗ್ ಹೊಡಿತೈತೆ ಆಚೆ. ನಾನು ಹಿಂಗೆ ಟಿವಿ ನೋಡ್ತಾ ಕುತ್ಕೊಂಡ್ರೆ ಹಂಗ ಪಾಪ ನಿದ್ದೆ ಬರ್ಕಿಲ್ಲ ಅಲ್ವಾ? ಅದಕ್ಕೇನೆ ಒಳಗಡೆ ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿ ಬಂದಿದ್ದೀನಿ. ಹುಡುಗ ಹುಡುಗು ತರಕಾರಿ ಅಂತ ಬಂದವನೆ, ಏನೇನ್ ಬೇಕೋ ಎಲ್ಲ ತಗೊಬಿಡು. ಆಮೇಲೆ ಅವ್ನು ಕೇಳ್ದಷ್ಟೇ ದುಡ್ಡು ಕೊಟ್ಬಿಡ್ಬೇಡ. ಎಳೆ ತರಕಾರಿ ತಗ, ದುಡ್ಡನ್ನ ಕಮ್ಮಿ ಕೊಡು. ಹ್ಞೂನತ್ತೆ ಆಯ್ತು. ಬಾ ಚಿಕ್ಕಣ್ಣ ಕುತ್ಕ, ಕೆಲಸ ಇಲ್ವೇನ ಇವತ್ತು?
ಅಮ್ಮ, ಇವತ್ತು ಓಟ್ ಅಲ್ವೇನಮ್ಮ? ಎಲ್ಲಿರುತ್ತೆ ಕೆಲಸ? ಓಟ್ ಹಾಕಕ್ ಹೋಗ್ಬೇಕು. ಬಾ, ಕರ್ಕೊಂಡು ಹೋಗ್ತೀನಿ, ಓಟ್ ಹಾಕುವಂತೆ.
ಹ್ಞೂನಪ್ಪ ಹ್ಞೂ, ನಾನು ಅದೇ ಅನ್ಕೊಂಡೆ ಬೆಳಗ್ಗೆ ಕೇಳಬೇಕು ಅಂತ. ಇನ್ನು ಸಂಜೆವರೆಗೂ ಟೈಮ್ ಐತಲ್ಲ ಅಂತ ಸುಮ್ಮನೆ ಆಗಿದ್ದೆ. ನಡಿ, ಹೆಂಗ ಮಗ ಮನಿಕಂಡವನೇ, ಈಗ ಕರ್ಕೊಂಡೋಗು, ಓಟ್ ಹಾಕ್ಬಿಡ್ತೀನಿ, ಆಮೇಲೆ ಶಿಲ್ಪನ್ ಕರ್ಕೊಂಡು ಹೋಗುವಂತೆ.
ಹ್ಞೂನಮ್ಮ ಆಯ್ತು.
ಇರು ಮತ್ತೀಗ ಶಿಲ್ಪ ತರಕಾರಿ ತಗೊಂಬರ್ಲಿ, ಮಗಿಂತ ಅವಳು ಇರ್ಲಿ, ಇಲ್ಲೇ ಪಕ್ಕದ್ರೊಳಗಲ್ವಾ, ಕರ್ಕೊಂಡು ಹೋಗುವಂತೆ ಎಷ್ಟೊತ್ತು.
ಸರಿನಮ್ಮ.
ಆಮೇಕಿನ ಚಿಕ್ಕಣ್ಣ ಅಲ್ಲ ಕಣ, ಆ ಮಗ ಆದ್ರೆ ಮುಡಿ ತೆಗಿಸ್ತೀನಿ ಅಂತ ಅರ್ಕೆ ಕಟ್ಕೊಂಡಿದ್ದಲ್ಲಪ್ಪ. ಇಷ್ಟು ದಿನ ಆದ್ರೂ ನೀನ್ ಹಿಂಗೆ ತಲೆ ಕೂದಲು ಬಿಟ್ಕೊಂಡಿದ್ರೆ ದೇವ್ರಿಗೆ ಮುಡಿ ಕೊಟ್ಟು ಅರ್ಕೆ ತೀರ್ಸ್ಕೊಂಡ್ಬಿಡ್ಬೇಕು. ಹಂಗೆಲ್ಲ ಬಿಟ್ಕೋಬಾರ್ದು, ಮಗಿಗೆ ತೊಂದರೆ ಆಗ್ತದೆ. ಮಗ ಆಮೇಲೆ ಹಠ ಮಾಡೋದ್ ಕಲಿತಾನೆ, ರಚ್ಚ ಹಿಡಿತಾನೆ, ಯಾ ಸುಧಾರ್ಸೋರು. ಇತ್ತೀಚೆಗೆ ಯಾಕೋ ರಾತ್ರಿ ಹೊತ್ತೆಲ್ಲ ಕನ್ವರ್ಸ್ತಿರ್ತಾನೆ, ಒಂದೊಂದ್ಸತಿ ಜೋರಾಗಳ ಶುರು ಮಾಡ್ತಾನೆ, ಸಮಾಧಾನನೇ ಆಗಲ್ಲ ಕಣಪ್ಪ. ಆದಷ್ಟು ಬೇಗ ಹೋಗಿ ಮನೆ ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ಯಲ್ಲ ತೀರ್ಸ್ಬಿಡ.
ಹ್ಞೂನಮ್ಮ, ನಾನು ಹಂಗೆ ಅನ್ಕೋತಿದ್ದೀನಿ ಹರಕೆ ತೀರಿಸ್ಬೇಕು ಅಂತ, ಟೈಮೇ ಆಗಿರ್ಲಿಲ್ಲ. ನೋಡ್ತೀನಮ್ಮ, ಮುಂದಿನ ವಾರ ಯಾವಾಗಾದ್ರೂ ತೀರಿಸ್ತೀನಿ.
ಹ್ಞೂನಪ್ಪ, ಹಂಗೆಲ್ಲ ಬಿಟ್ಕೊಂಬಾರ್ದು, ಭಗವಂತ ಕೇಳ್ಕೊಂಡಿಕ್ಕೆ ತಾನೇ ಕೊಟ್ಟಿದ್ದು. ಕೋಪ ಮಾಡ್ಕೊಬಿಟ್ರೆ ಏನ್ ಮಾಡೋದು ಆಮೇಲೆ?
ಇಲ್ಲಮ್ಮ, ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೋಗ್ಬಿಟ್ಟು ಬರ್ತೀನಿ ಬಿಡು.
ಹ್ಞೂ ಬೇಕಾದ್ರೆ ನೀನೊಬ್ನೇ ಹೋಗ್ಬಿಟ್ಪಾ, ಏನು ತೊಂದರೆ ಇಲ್ಲ. ಮಗಿ ನಾನು ಕರ್ಕೊಂಡು ಹೋಗಿಲ್ಲ ಅಂದ್ರೂ ನಡೀತದೆ, ನೀನು ಅರಕೆ ತೀರ್ಸ್ಕೊ ಬಂದ್ಬಿಡು.
ಇಲ್ಲ ಹೇಳಮ್ಮ, ನಾನು ಶಿಲ್ಪ ಮಗು ಮೂರು ಜನನೂ ಹೋಗ್ತೀವಿ, ನೀನು ಬಾ ಹೋಗ್ ಬರೋಣ.
ಅಯ್ಯೋ ಇಲ್ಲ ಹೋಗ್ಬರ್ರಪ್ಪ, ನನ್ನ ಕೈಲಿ ನಡಿಯೋಕ್ಕಾಗಲ್ಲ, ನೀವು ಹೋಗ್ಬಿಟ್ಟು ಬರ್ರಿ. ಆಮೇಕಿಂತ ಗಾಡಿನಾಗ ಹೋಗ್ಬಿಟ್ಯಾ, ಇಲ್ಲ ಕಾರ್ ಮಾಡ್ಕೊಂಡು ಹೋಗು.
ಹ್ಞೂನಮ್ಮ, ತುಂಬ ದೂರ ಹೋಗ್ಬೇಕಲ್ಲ ಮನೆ ದೇವ್ರಿಗೆ, ಗಾಡಿನಲ್ಲಿ ಹೋಗೋಕ್ಕಾಗುತ್ತಾ? ಮಗುನ ಇಟ್ಕೊಂಡದ್ದು ಕಾರೇ ಮಾಡ್ತೀನಿ. ನನ್ನ ಫ್ರೆಂಡ್ ಕಾರ್ ಇದೆಯಲ್ಲ, ಇಸ್ಕೋತೀನಿ ಬಿಡು.
ಅದೇನು ಯಾವಾಗಲೂ ಫ್ರೆಂಡು ಫ್ರೆಂಡು ಅಂತೀಯ ನೀನು? ನೀನೇ ಒಂದು ಸ್ವಂತ ಕಾರ್ ತಗೊಳದ್ಬಿಟ್ಟು ಏನಪ್ಪ ಒಂದು ಲಕ್ಷ ರೂಪಾಯಿ ಇದ್ರೆ ಕಾರ್ ತಗೋಬೋದು ಅಂತಾರೆ.
ಏನೋ ಒಂದು ಲಕ್ಷನಾ?
ಹೂನ ಪಕ್ಕದೊಳಗೆ ಅವನು ಯಾರೋ ಕಣ, ಅವನ ಹೆಸರು ಮರ್ತೋಯ್ತು, ಒಂದು ಲಕ್ಷ ರೂಪಾಯಿ ಕಾರ್ ತಗೊಂಡವನಂತೆ ಅಷ್ಟು ದೊಡ್ಡದು.
ಅಯ್ಯೋ ಅಮ್ಮ, ಒಂದು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಗೋಬೋದು, ಆದರೆ ಲೋನ್ ಮೇಲೆ. ಆ ಕಾರ್ ಬೆಲೆ ಹದಿನೈದು ಲಕ್ಷ ರೂಪಾಯಿ.
ಏನು ಹದಿನೈದು ಲಕ್ಷನಾ?
ಹ್ಞೂನಮ್ಮ, ಹದಿನೈದು ಲಕ್ಷ.
ಅಲ್ಲ ಕಣೋ, ಎಷ್ಟು ಕೊಟ್ಟಪ್ಪ ಕಾರ್ಗೆ ಅಂತಂದ್ರೆ ಒಂದು ಲಕ್ಷ ಕಟ್ಟಿದ್ದೀನಿ ಅಂತ ಅಂದ.
ಹ್ಞೂನಮ್ಮ, ಒಂದು ಲಕ್ಷ ಕಟ್ಬಿಟ್ಟು ಕಾರ್ ತಗೋಬೋದು, ಮಿಕ್ಕಿದನ್ನ ತಿಂಗಳು ತಿಂಗಳು ಕಂತ್ ಕಂತ ಕಟ್ಕೊಂಡು ಹೋಗ್ಬೇಕು.
ಓ ಹಂಗ, ನೋಡು ಮತ್ತೀಗ ಒಂದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅಷ್ಟು ದೊಡ್ಡ ಕಾರ್ ತಗೊಂಡವನೆ, ನೀನು ಬೇಕಾದ್ರೆ ತಿಂಗಳು ತಿಂಗಳು ಕಟ್ಕೊಂಡು ಹೋಗುವಂತೆ, ನೀನು ಯಾತದನ್ನ ಒಂದು ತಗೊಳ. ಮಗ ಬೇರೆ ಐತೆ, ಗಾಡಿನಲ್ಲಿ ಹೋಗೋಕ್ಕಾಗಲ್ಲ.
ಹ್ಮ್ ಆಯ್ತು ಹೇಳಮ್ಮ, ಸ್ವಲ್ಪ ದಿನ ಆಗಲಿ, ನೋಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಶಿಲ್ಪ. ನಾವು ಹಾಕ್ತಿರೋಂಥ ವೀಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಈ ವಿಡಿಯೋದಿಂದ ಐನೂರು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ತುಂಬ ಜನ ಶಿಲ್ಪ ವಿಡಿಯೋನ ಹಾಕಿ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿದ್ರಿ, ಅದಕ್ಕೆ ನಾನು ಹಾಕಿದ್ದೀನಿ. ಇನ್ನಷ್ಟು ನನ್ನ ಮನೆಯ ವೀಡಿಯೋಸು ನಿಮಗೆ ಬೇಕಂತ ಅಂದರೆ ಲೈಕ್ ಮತ್ತು ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ತುಂಬ ಜನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಷನ್ಸ್ಗೆಲ್ಲ ಹೇಳಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.